Hi, hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ರಿಲಯನ್ಸ್ ಫೌಂಡೇಶನ್ ಸ್ಕಾಲರ್ಶಿಪ್ ವತಿಯಿಂದ ಯಾರು ಡಿಗ್ರಿ ಮತ್ತು PG ಮಾಡ್ತಿರೋ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋಕ್ಕೋಸ್ಕರ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಆ ಒಂದು ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಡಿಗ್ರಿಯಲ್ಲಿ ಪ್ರೊಫೆಷ್ನಲ್ ಕೋರ್ಸ್ ಮಾಡ್ತಿರಲಿ ಅಥವಾ ಜನರಲ್ ಕೋರ್ಸ್ ಮಾಡ್ತಿರಲಿ, PGಯಲ್ಲೂ ಕೂಡ ಅಷ್ಟೇ, ಯಾವುದೇ ಕೋರ್ಸ್ ಮಾಡ್ತಿರೋರು ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಮತ್ತಷ್ಟು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮ್ಗೆ ಮೊದಲಿನ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ಬನ್ನಿ ಹಂಗಾರ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ Reliance Foundation Scholarship 2025-26. So ಈ ಒಂದು ಸ್ಕಾಲರ್ಶಿಪ್ ವತಿಯಿಂದ ಯಾರು PG ಮಾಡ್ತಿರ್ತೀರಿ ಅಂಥವ್ರಿಗೆ 6 ಲಕ್ಷ ಸ್ಕಾಲರ್ಶಿಪ್ ಬರುತ್ತೆ. ಸೊ ಯಾರು ಡಿಗ್ರಿ ಮಾಡ್ತಿರೋರಿಗೆ 2 ಲಕ್ಷ, PG ಮಾಡ್ತಿರೋರಿಗೆ 6 ಲಕ್ಷ ಸ್ಕಾಲರ್ಶಿಪ್ ಅಮೌಂಟ್ ಆಗಿ ಕೊಡ್ತಾರೆ. ಸೊ ಈ ಒಂದು ಸ್ಕಾಲರ್ಶಿಪ್ನ ಯಾವ ರೀತಿಯಾಗಿ ಪಡಿಬೇಕಂತ ಸೊ ನಾನು ಈಗ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಈ ಒಂದು ರಿಲಯನ್ಸ್ ಫೌಂಡೇಶನ್ ಚೇರ್ಮನ್ ಆದ ಧೀರು ಅಂಬಾನಿಯವರು ಸೊ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದನ್ನು ಪ್ರತಿ ವರ್ಷ ಕೂಡ 5100 ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ ಸ್ಕಾಲರ್ಶಿಪ್ ಅಮೌಂಟನ್ನು ಬಿಡುಗಡೆ ಮಾಡ್ತಾರೆ ಪ್ರತಿ ವರ್ಷ ಕೂಡ. ಸೊ ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ಗಳಿಗೆ 5000 ಜನಕ್ಕೆ ಈ ರೀತಿಯಾಗಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. 5000 ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ 2 ಲಕ್ಷ ಸ್ಕಾಲರ್ಶಿಪ್ ಬರುತ್ತೆ. ಸೊ ಮತ್ತು 100 ಜನ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಿರೋ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾರೆ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಹಾಕಿದರೆ ನೀವು ಲಕ್ಷ ಲಕ್ಷ ಗಂಟಲೆ ಸ್ಕಾಲರ್ಶಿಪ್ ಅಮೌಂಟನ್ನು ಪಡೆಯುವುದು. ಸೊ ಮುಂದೆ ನೋಡಿ. ಸೊ ಯಾರು ಎಕನಾಮಿಕಲಿ ವೀಕ್ ಇರ್ತೀರಿ, ಸೊ ಅಂಥವರು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಸೊ ಡೆಡ್ಲೈನನ್ನು ಕೊಟ್ಟಿದ್ದಾರೆ. ಸೊ ಇದು ಫೈನಲ್ ಡೆಡ್ಲೈನ್ ಏನಲ್ಲ, ಇದು ಚೇಂಜಸ್ ಕೂಡ ಆಗ್ಬೋದು. ಸೊ ಈಗ ಮೊದಲನೇದಾಗಿ PG ಯಾರು ಮಾಡಿರ್ತೀರಿ ಅಂಥವ್ರು ಹಾಕಲಿಕ್ಕೆ ಏನೇನು ರಿಕ್ವೈರ್ಮೆಂಟ್ ಇರುತ್ತೆ ಅಂತ ಈಗ ತಿಳಿಸ್ಕೊಡ್ತೀನಿ. ಸೊ ಎಲಿಜಿಬಿಲಿಟಿಯಲ್ಲಿ ರೀಡ್ ಮೋರ್ ಆಪ್ಷನಲ್ಲಿ ಹೋದರೆ ಸೊ ಈ ರೀತಿಯಾಗಿ ಬರುತ್ತೆ. So be a resident of Indian citizen. So Indian citizen ಆಗಿರಬೇಕು. First year PG students who secured 550 to 100 in GATE examination or student who have passed 7.5 or above their undergraduated CGPA.
ನೀವು ಹೋದ ವರ್ಷ 7.5ಕ್ಕಿಂತ ಜಾಸ್ತಿಯಾಗಿ ಸ್ಕೋರ್ ಮಾಡಿರಬೇಕು. ನಿಮ್ಮ ಒಂದು CGPA 7.5ಕ್ಕಿಂತ ಜಾಸ್ತಿ ಆಗಿರಬೇಕು. ಏನು ಅಂಡರ್ ಗ್ರ್ಯಾಜುಯೇಟ್ ಯಾವುದೇ ಒಂದು ಫೀಲ್ಡ್ ಇದ್ದರೂ ಕೂಡ ನಡೆಯುತ್ತೆ. So eligibility, eligible degree programs: computer science, artificial intelligence, mathematics, computing, electrician, so etcetera. So ಈ ಒಂದು ವಿದ್ಯಾರ್ಥಿಗಳಿಗೆ 6 ಲಕ್ಷ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾರೆ. ಸೊ ನೀವು ಇದನ್ನು ಮೊಬೈಲ್ನಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಸೊ ಮುಂದೆ ಭಾಳಷ್ಟು ಪ್ರೊಸೀಜರ್ ಇದೆ. ಸೊ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದಾದ್ಮೇಲೆ ಏನು ನಿಮ್ಗೇನಾದರೂ ಈ ಒಂದು ಸ್ಕಾಲರ್ಶಿಪ್ ಹಾಕಲಿಕ್ಕೆ ಇಂಟ್ರೆಸ್ಟ್ ಬಂದರೆ, ಸೊ ನನಗೆ ಅಪ್ಲಿಕೇಶನ್ ಹಾಕೋ ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿ, ನಾನು ಅದಕ್ಕೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ 6 ಲಕ್ಷ ಸ್ಕಾಲರ್ಶಿಪ್ ಬರುತ್ತೆ. ಈ ಒಂದು ಅಪ್ಲಿಕೇಶನ್ ಹಾಕಿದರೆ PG ವಿದ್ಯಾರ್ಥಿಗಳಿಗೆ 6 ಲಕ್ಷ ಸ್ಕಾಲರ್ಶಿಪ್ ಬರುತ್ತೆ. ಸೊ ಇದಾದಮೇಲೆ ಡಿಗ್ರಿ ವಿದ್ಯಾರ್ಥಿಗಳು ಕೂಡ 12ನೇ ತರಗತಿಯಲ್ಲಿ ಮಿನಿಮಮ್ ಆಗಿ 60% ಆರ್ ಅಬೋವ್ ಜಾಸ್ತಿಯಾಗಿ ಮಾಡಿರಬೇಕು. Currently enrolled in first year degree, first year degree ಯಾರು ಓದಿರ್ತೀರಿ ಅವರು ಮಾತ್ರ ಅಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. So student having household income less than 15 lakh or preference given, 2.5 ಲಕ್ಷಕ್ಕಿಂತ ಯಾರ್ದು ಕಮ್ಮಿ ಇನ್ಕಮ್ ಇರುತ್ತೆ ಹೆಚ್ಚಿಗೆ ಅವರಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ಆಪ್ಟಿಟ್ಯೂಡ್ ಟೆಸ್ಟ್ is mandatory, ಅಂದರೆ ಈ ಒಂದು ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಹೇಳಿದ್ದಾರೆ. ಸೊ ಅದು ಎಲ್ಲರಿಗೂ ಕೂಡ ಮ್ಯಾಂಡೇಟರಿ ಆಗಿರುತ್ತೆ. ಸೊ ಆಪ್ಟಿಟ್ಯೂಡ್ ಟೆಸ್ಟ್ ಅಂದರೆ ನಿಮಗೆ ಜನರಲ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಜನರಲ್ ಅವೇರ್ನೆಸ್, ಮೆಂಟಲ್ ಎಬಿಲಿಟಿ, ಈ ರೀತಿಯಾಗಿ ಒಂದಷ್ಟು 50 ಮಾರ್ಕ್ಸಿಂದ ಅಥವಾ 100 ಮಾರ್ಕ್ಸಿಂದ ಒಂದು ಕ್ವಶನ್ ಪೇಪರ್ ಇರುತ್ತೆ. ಲ್ಯಾಪ್ಟಾಪ್ನಲ್ಲಿ ಆ ಒಂದು ಎಕ್ಸಾಮನ್ನು ಬರೀಬೇಕಾಗತ್ತೆ. ಡಿಗ್ರಿ ವಿದ್ಯಾರ್ಥಿಗಳಿಗೆ ಮಾತ್ರ ಇದು. PG ವಿದ್ಯಾರ್ಥಿಗಳಿಗೆ ನಿಮಗೆ ಡೈರೆಕ್ಟಾಗಿ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂನ ಅಟೆಂಡ್ ಮಾಡಿದರೆ ನಿಮಗೆ 6 ಲಕ್ಷ ಸ್ಕಾಲರ್ಶಿಪ್ ಬರುತ್ತೆ. ಸೊ ಡಿಗ್ರಿ ವಿದ್ಯಾರ್ಥಿಗಳಿಗೆ ಅಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ. ಸೊ ಲೈವಲ್ಲಿ ನಿಮ್ಮ ಒಂದು ಎಕ್ಸಾಮ್ ಮಾಡ್ತಾರೆ, ಯಾವ ಡೇಟ್ಗೆ ಬಿಡ್ತಾರೆ ಅಂತ ನೋಡಿಕೊಂಡು ನೀವು ಇದಕ್ಕೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಎಲ್ಲರೂ ಕೂಡ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ಯಾರ್ದು ಲಕ್ ಇರುತ್ತೋ ಗೊತ್ತಿಲ್ಲ. ಸೊ ನಿಮ್ಮದು ಕೂಡ ಸೆಲೆಕ್ಟ್ ಆಗ್ಬೋದು. ಸೊ ಭಾಳಷ್ಟು ಜನ ಇದಕ್ಕೆ ಸೆಲೆಕ್ಷನ್ ಆಗಿ ಸ್ಕಾಲರ್ಶಿಪ್ಪನ್ನು ಕೂಡ ಪಡ್ಕೊಂಡಿದ್ದಾರೆ. ಸೊ ಗೈಸ್, ಈ ಒಂದು ಡೀಟೇಲ್ ಎಲ್ಲ ತಿಳ್ಕೊಂಡಾದಮೇಲೆ ನಿಮ್ಗೇನಾದರೂ ಇದರಲ್ಲಿ ಇಂಟ್ರೆಸ್ಟ್ ಬಂದರೆ, ಸೊ ಅಪ್ಲಿಕೇಶನ್ ವಿಡಿಯೋ ಮಾಡಿ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಅದರ ವಿಡಿಯೋ ಕೂಡ ನಾನು ಮಾಡಿ ಹಾಕ್ತೀನಿ. ಇದರ ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಎಕ್ಸಾಮನ್ನು ಮಾತ್ರ ನೀವು ಲ್ಯಾಪ್ಟಾಪ್ನಲ್ಲೇ ಬರೀಬೇಕು, ಲ್ಯಾಪ್ಟಾಪ್ ಅಥವಾ PC ಅನ್ನು ಯೂಸ್ ಮಾಡಿಕೊಂಡು. ಸೊ ಕ್ಯಾಮ್ರಾ ಬೇಕಾಗುತ್ತೆ, ಲ್ಯಾಪ್ಟಾಪ್ಗೂ ಕ್ಯಾಮ್ರಾ ಬೇಕಾಗುತ್ತೆ, ಅಥವಾ PCಯನ್ನು ಯೂಸ್ ಮಾಡ್ತಿರೋರಿಗೆ ವೆಬ್ ಕ್ಯಾಮ್ ಅಂತೇಳಿ ಅದಕ್ಕೂ ಕೂಡ ಕ್ಯಾಮ್ರಾ ಇದ್ದೇ ಇರಬೇಕು. ಲೈವಲ್ಲೇ ನಿಮಗೆ ಎಕ್ಸಾಮ್ ಮಾಡ್ತಾರೆ. ಸೊ ಪ್ಲೀಸ್ ಎಲ್ಲರೂ ಲ್ಯಾಪ್ಟಾಪ್ನಲ್ಲಿ ಅಥವಾ PCಯಲ್ಲಿ ಬರೀರಿ, ಮೊಬೈಲ್ನಲ್ಲೇ ಬರೆದ್ರೆ ಕ್ಯಾನ್ಸಲ್ ಆಗುತ್ತೆ. ಸೊ ಇಷ್ಟು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಆ್ಯಂಡ್ ಆದಷ್ಟು ಜನರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ. Thank you.